ಸ್ನೇಹಿತರೆ, ನಾಳೆ ಡಿಸೆಂಬರ್ ಹದಿಮೂರನೇ ತಾರೀಕು ಶುಕ್ರವಾರದ ದಿನ. ಈ ದಿನ ತುಂಬ ಅದ್ಭುತವಾದಂತಹ ದಿನ. ಈ ದಿನ ಹನುಮದ್ ವ್ರತಾಚರಣೆಯನ್ನು ಆಚರಿಸ್ತೀವಿ. ಸ್ನೇಹಿತರೆ, ಯಾರೆಲ್ಲ ಕಷ್ಟ ಕಾರ್ಪಣ್ಯಗಳಿಂದ ನೊಂದು ಬೆಂದು ಜೀವನದಲ್ಲಿ ಏಳಿಗೆಯನ್ನು ಕಾಣದೆ ಗ್ರಹ ದೋಷಗಳಿಂದ, ಶನಿ ದೋಷಗಳಿಂದ ಸಾಕಷ್ಟು ಸಮಸ್ಯೆಗಳನ್ನು ಅನುಭವಿಸ್ತಾ ತುಂಬ ನೊಂದಿರುವಂಥವ್ರು ಈ ದಿನ ತಪ್ಪದೇ ಹನುಮದ್ ವ್ರತಾಚರಣೆಯನ್ನು ಮಾಡಿ. ತುಂಬ ಸರಳವಾಗಿ ಮಾಡ್ಕೊಳ್ಬೇಕು, ತುಂಬ ವಿಧಿವಿಧಾನಗಳಿಂದ ಮಾಡ್ಕೊಳ್ಬೇಕು ಅಂತ ಏನಿಲ್ಲ. ಸಾಧ್ಯವಾದಷ್ಟು ಈ ದಿನ ಪ್ರಾತಃ ಕಾಲ ಅಂದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ, ಸೂರ್ಯೋದಯಕ್ಕೆ ಮುನ್ನ ನೀವು ಎದ್ದುಬಿಡಿ. ಸೂರ್ಯೋದಯಕ್ಕೆ ಮುನ್ನ ಎದ್ದು ಮನೆ ಮ ಅಂಗಳ ಎರಡನ್ನೂ ಕೂಡ ಶುಭ್ರಗೊಳಿಸ್ಕೊಂಡು ಬಾಗಿಲಿಗೂ ಕೂಡ ಅರಿಶಿನ ಕುಂಕುಮ ಎಲ್ಲ ಲೇಪನ ಮಾಡಿ ರಂಗೋಲಿಯನ್ನಿಟ್ಟು ಅನಂತರವಾಗಿ ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಶುಭ್ರವಾದಂಥ ಒಂದು ಉಡುಗೆಯನ್ನು ತೊಡಿ. ಅಂದರೆ ಸಾಧ್ಯವಾದಷ್ಟು ಇವತ್ತು ಕೇಸರಿ ಬಣ್ಣದ ಬಟ್ಟೆ ಅಥವಾ ಕೆಂಪು ಬಣ್ಣದ ಬಟ್ಟೆ ಇಲ್ಲ ಹಳದಿ ಬಣ್ಣ, ಈ ಮೂರು ಬಣ್ಣದಲ್ಲಿ ಯಾವ್ದು ನಿಮ್ಮ ಹತ್ರ ಇದೆ ಅದನ್ನು ನೋಡಿಕೊಂಡು ಚೆನ್ನಾಗಿರುವಂಥ ಒಂದು ಉಡುಗೆಯನ್ನು ತೊಡಿ. ಶುಭ್ರವಾದಂಥ ಒಂದು ಉಡುಗೆಯನ್ನು ತೊಟ್ಟು ಅನಂತರವಾಗಿ ಪೂಜಾ ಮಂದಿರಕ್ಕೆ ಹೋಗಿ ನಿಮ್ಮಲ್ಲಿ ಹನುಮಂತನ ಫೋಟೋ ಇದ್ದರೆ ಅಥವಾ ವಿಗ್ರಹವಿದ್ದರೆ ಅದನ್ನು ಪೂಜಿಸ್ಬೋದು. ಹನುಮಂತನ ಫೋಟೋ ವಿಗ್ರಹ ಇಲ್ಲ ಅಂದ್ರೂ ಮನಸ್ಸಲ್ಲಿ ಹನುಮಂತನನ್ನು ಧ್ಯಾನಿಸ್ಕೊಂಡು ಕೂಡ ಹನುಮಂತನಿಗೆ ಪ್ರತ್ಯೇಕವಾಗಿ ದೀಪಾರಾಧನೆಯನ್ನು ಮಾಡ್ಕೊಳ್ಬೋದು. ಹನುಮಂತನ ಫೋಟೋ ಇತ್ತು ಅಂತಂದರೆ ಆ ಫೋಟೋನೆಲ್ಲ ಶುಭ್ರಗೊಳಿಸ್ಕೊಂಡು ಹಾಗೆ ಅದಕ್ಕೆ ಗಂಧದ ಬೊಟ್ಟನ್ನು ಇಡಬೇಕಾಗುತ್ತೆ. ಅದು ಯಾವ ಬೊಟ್ಟು ಅಂತಂದರೆ ನಿಮಗೆ ಈ ಗ್ರಂಥಿಗೆ ಅಂಗಡಿಯಲ್ಲಿ ಗಂಧ ಸಿಂಧೂರ ಅಂತ ಒಂದು ಕೇಸರಿ ಬಣ್ಣದ ಒಂದು ಬೊಟ್ಟು ಸಿಗತ್ತೆ. ಅದನ್ನು ತಂದು ಸ್ವಲ್ಪ ನೀರಿನಲ್ಲಿ ಕಲಸ್ಬಿಟ್ಟು ಕೇಸರಿ ಬಣ್ಣದಲ್ಲಿ ಇರುತ್ತೆ, ಅದನ್ನು ಆಂಜನೇಯನಿಗೆ ಸಮರ್ಪಣೆ ಮಾಡೋದ್ರಿಂದ ಆಂಜನೇಯನ ಸಂತುಷ್ಟಗೊಂಡು ಬೇಡದವರವನ್ನು ನೀಡ್ತಾನೆ ಅಂತಲೇ ಹೇಳಾಗುತ್ತೆ. ಈ ಒಂದು ಗಂಧ ಸಿಂಧೂರವನ್ನು ಇಟ್ಟು ಅರಿಶಿನ ಕುಂಕುಮ ಗಂಧದಿಂದ ಬೊಟ್ಟುಗಳನ್ನು ಇಟ್ಟು ಅನಂತರವಾಗಿ ಇದು ಆಂಜನೇಯ ಸ್ವಾಮಿಗೆ ಪಾರಿಜಾತ ಪುಷ್ಪ ಅಂದರೆ ಬಹಳ ಪ್ರಿಯಕರವಾದಂಥದ್ದು. ಪಾರಿಜಾತ ಪುಷ್ಪವನ್ನು ಆಂಜನೇಯ ಸ್ವಾಮಿಗೆ ಇಡುವಂಥದ್ದು ತುಂಬಾ ಶ್ರೇಷ್ಠ ಅಂತಲೇ ಹೇಳಾಗುತ್ತೆ. ನಿಮಗೆ ಅದೃಷ್ಟಕ್ಕೆ ನಿಮಗೆ ಸಿಕ್ತು ಪಾರಿಜಾತ ಪುಷ್ಪ ಅಂತಂದರೆ ನೀವೇ ಅದೃಷ್ಟವಂತರು ಅಂತಲೇ ಹೇಳಾಗುತ್ತೆ. ಯಾಕಂದರೆ ಈ ಪಾರಿಜಾತ ಪುಷ್ಪ ಎಲ್ಲ ಅಷ್ಟು ಸುಲಭವಾಗಿ ಸಿಗೋದಿಲ್ಲ. ಸಿಕ್ಕಿ ಏನಾದರೂ ಈ ದಿನ ನೀವು ಹನುಮಂತನಿಗೆ ಸಮರ್ಪಣೆ ಮಾಡಿದರೆ ನಿಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ಇಂದಿಗೆ ಸಮಾಪ್ತಿ, ನಿಮ್ಮ ಗ್ರಹದೋಷಗಳೆಲ್ಲ ಇಂದಿಗೆ ಸಮಾಪ್ತಿ, ಏಳಿಗೆಯನ್ನು ಕಾಣ್ತೀರಾ ಅಂತಲೇ ಹೇಳಾಗುತ್ತೆ. ಯಾಕಂದರೆ ಹನುಮಂತನು ಈ ಪಾರಿಜಾತ ಒಂದು ಮರದ ಕೆಳಗಡೆನೆ ಧ್ಯಾನದಲ್ಲಿರ್ತಾನೆ ಅಂತಲೇ ಹೇಳಾಗುತ್ತೆ. ಪಾರಿಜಾತ ಪುಷ್ಪ ಅಂದರೆ ಬಹಳ ಇಷ್ಟ ಹನುಮಂತನಿಗೆ. ಹಾಗೆ ಈ ಶ್ಲೋಕದಲ್ಲೂ ಕೂಡ ಪಾರಿಜಾತ ಪ್ರಿಯ ಅಂತಲೇ ಕೂಡ ನಮೂದಿಸಿದ್ದಾರೆ. ಹಾಗೆಯೇ ಈ ಪಾರಿಜಾತದ ಒಂದು ಸುವಾಸನೆ ಅಂದರೂ ಕೂಡ ಹನುಮಂತನಿಗೆ ಬಹಳ ಇಷ್ಟ. ಹಾಗಾಗಿ ಪಾರಿಜಾತ ಪುಷ್ಪ ಸಿಕ್ಕರೆ ಇಡೀ, ಸಿಕ್ಕಿಲ್ಲ ಅಂದರೆ ಯಾವ ಪುಷ್ಪ ಇರುತ್ತೆ ಅದರಲ್ಲೇ ಪೂಜಿಸಿ ಅಕ್ಷತೆ ಗಂಧ ಕುಂಕುಮದಿಂದ ಅರ್ಚಿಸಿ ನೀವು ಹನುಮಂತನಿಗೆ. ಹಾಗೆ ಈ ಒಂದು ಈ ದಿನ ತುಳಸಿ ದಳಗಳಿಂದ ಹನುಮಂತನನ್ನ ಪೂಜಿಸೋದು ಕೂಡ ತುಂಬಾನೇ ಶುಭಪ್ರದಾಯಕ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆಯೇ ಹನುಮಂತನಿಗೆ ಪ್ರತ್ಯೇಕವಾದಂಥ ದೀಪಾರಾಧನೆಯನ್ನ ಮಾಡಬೇಕಾಗುತ್ತೆ ಸ್ನೇಹಿತರೆ. ಎರಡು ಜೋಡಿ ದೀಪಗಳನ್ನು ತೆಗೆದುಕೊಂಡು ಅದಕ್ಕೆ ಮೂರು ಮೂರು ಬತ್ತಿಗಳನ್ನು ಹಾಕಿ ತುಪ್ಪ ಅಥವಾ ಎಳ್ಳೆಣ್ಣೆಯನ್ನು ಹಾಕಿ ಅದಕ್ಕೂ ಕೂಡ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ದೀಪಕ್ಕೆ ನಮಸ್ಕಾರ ಮಾಡಿಕೊಂಡು ಈ ಪ್ರತ್ಯೇಕದ ದೀಪಾರಾಧನೆಯನ್ನು ನೀವು ಮಾಡಿಕೊಂಡ್ರೆ ತುಂಬಾನೇ ಶುಭಪ್ರದಾಯಕ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಇಷ್ಟೆಲ್ಲ ಮಾಡಿ ಅನಂತರವಾಗಿ ಹನುಮಂತನಿಗೆ ನೈವೇದ್ಯವನ್ನು ಇಡಬೇಕು. ಹನುಮಂತನಿಗೆ ಉದ್ದಿನ ವಡೆ ಅಂದರೆ ಬಹಳ ಇಷ್ಟ. ಸಾಧ್ಯವಾದರೆ ಉದ್ದಿನ ವಡೆಯನ್ನು ಹಾರವನ್ನಾಗಿ ಕಟ್ಟಿ ಹನುಮಂತನ ಫೋಟೋಕ್ಕೆ ನೀವು ಸಮರ್ಪಣೆ ಮಾಡ್ಬೋದು. ಅದಿಲ್ಲ ಅಂದ್ರೂ ಕೂಡ ಹಾಗೇನೆ ನೀವು ನೈವೇದ್ಯಕ್ಕೆ ಉದ್ದಿನ ವಡೆಯನ್ನು ಇಟ್ಟರು ಕೂಡ ತುಂಬಾ ಒಳ್ಳೆಯದು. ಪಾನಕವನ್ನು ನೈವೇದ್ಯವಾಗಿ ಇಟ್ಟರು ಕೂಡ ಒಳ್ಳೆಯದು. ಹೆಸರು ಬೇಳೆಯನ್ನು ಮಾಡಿ ಕೋಸಂಬರಿಯನ್ನು ಮಾಡಿ ಕೂಡ ನೀವು ನೈವೇದ್ಯಕ್ಕೆ ಇಟ್ಟರೆ ತುಂಬಾ ಒಂದು ಒಳ್ಳೆಯದು ಅಂತಲೇ ಹೇಳಾಗುತ್ತೆ. ನಿಮ್ಮಿಂದ ಯಾವ್ದು ಸಾಧ್ಯ ಆಗುತ್ತೆ ಅದನ್ನು ನೀವು ನೈವೇದ್ಯಕ್ಕೆ ಇಡಿ. ಅದು ಯಾವುದೂ ಇಲ್ಲ ಅಂದರೆ ಒಂದು ಲೋಟ ಹಾಲನ್ನಾದರೂ ಇಟ್ಟು ಒಂದಿಷ್ಟು ಬಾಳೆಹಣ್ಣುಗಳನ್ನು ಹಣ್ಣುಗಳನ್ನು ಸಮರ್ಪಣೆ ಮಾಡಿದರೂ ಕೂಡ ಹನುಮಂತ ಸಂತೃಪ್ತರಾಗ್ತಾರೆ ಅಂತಲೇ ಹೇಳಾಗುತ್ತೆ ಸ್ನೇಹಿತರೆ. ಹಾಗೆಯೇ ಹನುಮಾನ್ ಚಾಲೀಸನ್ನ ಹೇಳೋದನ್ನ ಮರಿಬೇಡಿ. ಹಾಗೆ ಹನುಮಂತನ ಅಷ್ಟಕಮ್ ಅಂತ ಬರುತ್ತೆ, ನಿಮಗೆ ಫೋನಲ್ಲೇ ಸಿಗುತ್ತೆ. ಆ ಫೋನ್ನ ಫೋನಲ್ಲೇ ನಿಮಗೆ ಶ್ಲೋಕಗಳನ್ನು ಹೇಳೋದಕ್ಕೆ ಆಗಲಿಲ್ಲ ಅಂದರೂ ಫೋನಲ್ಲೇ ನೀವು ಆ ಶ್ಲೋಕಗಳನ್ನು ಹಾಕ್ಕೊಂಡು ಭಕ್ತಿ ಭಾವದಿಂದ ಪೂಜಿಸಿದ್ರೆ ಆಯಿತು. ಅನಂತರ ಅನಂತರವಾಗಿ ಧೂಪ ದೀಪ ನೈವೇದ್ಯಗಳನ್ನು ಮಾಡಿ ಕರ್ಪೂರದ ಆರತಿಯನ್ನು ಬೆಳಗಿ ಈ ಪೂಜೆಯನ್ನು ಪರಿಪೂರ್ಣವಾಗಿ ಮಾಡಿಕೊಂಡು ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಇಂದಿನ ನಮ್ಮ ಕಷ್ಟಗಳೆಲ್ಲ ದೂರವಾಗಬೇಕು, ನಮಗೆ ಬಂದಿರುವಂತಹ ಕಷ್ಟಗಳನ್ನು ದೂರ ಮಾಡು, ಏಳಿಗೆಯನ್ನು ಕೊಡು, ಜೀವನದಲ್ಲಿ ಬಂದಿರುವಂತಹ ಸಮಸ್ಯೆಗಳನ್ನೆಲ್ಲ ಇಂದಿಗೆ ಸಮಾಪ್ತಿ ಮಾಡು ದೇವ ಅಂತ ಹೇಳ್ಕೊಂಡು ನೀವು ಹನುಮಂತನಿಗೆ ಭಕ್ತಿ ಭಾವದಿಂದ ಶ್ರದ್ಧೆಯಿಂದ ಬೇಡ್ಕೊಳ್ಬೇಕಾಗುತ್ತೆ. ಖಂಡಿತವಾಗಿ ಈ ದಿನ ನೀವು ಸಂಕಲ್ಪ ಮಾಡಿಕೊಂಡು ಈ ರೀತಿ ಹನುಮದ್ ವ್ರತಾಚರಣೆಯನ್ನು ನೀವು ಮಾಡಿದರೆ ಹನುಮಂತನ ಕೃಪಾ ಕಟಾಕ್ಷ ತುಂಬಾನೇ ಸುಲಭವಾಗಿ ನಿಮಗೆ ದೊರಕುತ್ತೆ ಅಂತಲೇ ನಮಗೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಯಾರೆಲ್ಲ ಹನುಮದ್ ವ್ರತಾಚರಣೆಯನ್ನು ಆಚರಿಸ್ತಾರೋ ಅವರ ಜೀವನದಲ್ಲಿ ಕಷ್ಟಗಳಿರೋದಿಲ್ಲ, ಗ್ರಹ ದೋಷಗಳು ಹತ್ತಿರಕ್ಕೂ ಕೂಡ ಬರೋದಿಲ್ಲ. ಶನಿ ದೋಷ ಅನ್ನೋದು ಸಮಾಪ್ತಿ ಆಗುತ್ತೆ. ಶನಿ ದೋಷದಿಂದ ಆಗ್ತಾ ಇರುವಂತಹ ಕಷ್ಟ ಕಾರ್ಪಣ್ಯಗಳೆಲ್ಲ ಕೂಡ ದೂರವಾಗತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಅನಂತರವಾಗಿ ಹತ್ತಿರದಲ್ಲಿ ನಿಮಗೆ ಯಾವುದಾದ್ರೂ ಹನುಮಂತನ ದೇವಾಲಯವಿತ್ತು ಅಂದರೆ ಆ ದೇವಾಲಯಕ್ಕೆ ನೀವು ಹೋಗಿ ಶೀಘ್ರವಾಗಿ ಪೂಜೆ ಪುನಸ್ಕಾರಗಳನ್ನು ಮುಗಿಸಿ ಅತಿ ಶೀಘ್ರವಾಗಿ ನೀವು ಹೋಗಿ ಹೋಗ್ಬೇಕಾದ್ರೆ ನೀವು ವಿಳೆದೆಲೆಯನ್ನು ತೆಗೆದುಕೊಂಡು ಹೋಗಿ ಈ ವಿಳೆದೆಲೆಯ ಮೇಲೆ ಈ ಒಂದು ಗಂಧ ಸಿಂಧೂರದಿಂದ, ಅಂದರೆ ಕೇಸರಿ ಬಣ್ಣದ ಗಂಧ ಸಿಂಧೂರ ಬರುತ್ತೆ, ಆ ಒಂದು ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ ಸ್ನೇಹಿತರೆ. ಅದನ್ನು ತೆಗೆದುಕೊಂಡು ಅದರಲ್ಲಿ ಐದು ವಿಳೆದೆಲೆಗಾಗಲಿ ಅಥವಾ ಒಂಬತ್ತಕ್ಕಾಗಲಿ ಇಪ್ಪತ್ತೊಂದಕ್ಕಾಗಲಿ ಅಥವಾ ನೂರ ಎಂಟಕ್ಕಾಗಲಿ ನಿಮ್ಮಿಂದ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ವಿಳೆದೆಲೆಗೆ ಜೈ ಶ್ರೀರಾಮ್ ಅಂತ ಹೇಳ್ಬಿಟ್ಟು ನೀವು ಬರಿಬೇಕಾಗುತ್ತೆ. ಈ ರೀತಿ ಬರೆದ್ಬಿಟ್ಟು ವಿಳೆದೆಲೆ ಹಾರವನ್ನು ಹನುಮಂತನಿಗೆ ಸಮರ್ಪಣೆ ಮಾಡಿದರೆ ಖಂಡಿತವಾಗಿಯೂ ಸ್ನೇಹಿತರೆ ಅದೃಷ್ಟ ಕೂಡಿ ಬರುತ್ತೆ, ಕಷ್ಟಗಳೆಲ್ಲ ದೂರವಾಗುತ್ತೆ, ಹನುಮಂತನ ಕೃಪಾ ಕಟಾಕ್ಷ ಅತೀ ಸುಲಭವಾಗಿ ನಿಮಗೆ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಇದರ ಜೊತೆಗೆ ಎಳ್ಳೆಣ್ಣೆಯನ್ನ ಕೂಡ ನೀವು ಹನುಮಂತನಿಗೆ ಈ ದಿನ ಸಮರ್ಪಣೆ ಮಾಡಿದ್ರೆ ನಿಮಗೆ ಬಂದಿರುವಂಥ ಶನಿ ದೋಷ, ಗ್ರಹ ದೋಷಗಳು ನಿವಾರಣೆಯಾಗುತ್ತೆ. ರಾಹು ದೋಷ, ಕುಜ ದೋಷ, ಯಾವುದೇ ದೋಷಗಳಿದ್ರೂ ಕೂಡ ನಿವಾರಣೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಅದರ ಜೊತೆಗೆ ಒಂದು ಐದು ಬಾಳೆಹಣ್ಣನ್ನು ಕೂಡ ಹನುಮಂತನಿಗೆ ಸಮರ್ಪಣೆ ಮಾಡಿದರೆ ತುಂಬಾನೇ ಒಳ್ಳೆಯದು ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ತಪ್ಪದೆ ಒಂದು ಐದು ಪ್ರದಕ್ಷಿಣೆ ಆದರೂ ಸರಿಯೇ ಹನುಮಂತನ ದೇವಾಲಯದಲ್ಲಿ ಹನುಮಂತನಿಗೆ ಪ್ರದಕ್ಷಿಣೆಯನ್ನ ಹಾಕಿದ್ರೆ, ಪ್ರದಕ್ಷಿಣೆ ಹಾಕುವಾಗಲೇ ಜೈ ಹನುಮಾನ್ ಅಂತ ಹೇಳ್ಬಿಟ್ಟು ಜೈ ಶ್ರೀರಾಮ್ ಅಂತ ಹೇಳ್ಕೊಂಡು ನೀವು ಪ್ರದಕ್ಷಿಣೆ ಹಾಕಿದ್ರೆ ಖಂಡಿತವಾಗಿಯೂ ಬೇಡಿದಂತಹ ವರವನ್ನ ಹನುಮಂತ ನಿಮಗೆ ಕೊಟ್ಟು ಸುಖ, ಸಂತೋಷ, ಸಮೃದ್ಧಿಯಿಂದ ಜೀವಿಸುವಂತೆ ಮಾಡ್ತಾನೆ. ಈ ಒಂದು ಒಂದು ಸಲ ನೀವು ಹನುಮದ್ ವ್ರತಾಚರಣೆಯನ್ನ ಮಾಡಿದ್ರೆ ಹದಿಮೂರು ವರ್ಷಗಳ ಕಾಲ ನಿಮಗೆ ಒಂದು ಶ್ರೇಯೋಭಿವೃದ್ಧಿ ಆಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ತಪ್ಪದೇ ಈ ದಿನ ಈ ಪ್ರಕಾರದಲ್ಲಿ ಹನುಮದ್ ವ್ರತ ವ್ರತಾಚರಣೆಯನ್ನ ಮಾಡ್ಕೊಳ್ಳಿ. ಅಲ್ಲಿ ಯಾರಾದರೂ ಬಡಬಗ್ರು ಸಿಕ್ಕಿದ್ರೆ ಅಂಥವರಿಗೆ ನಿಮ್ಮ ಕೈಲಾದಷ್ಟು ಏನಿದೆ ನಿಮ್ಮ ಹತ್ರ ಅದನ್ನು ನೀವು ದಾನವಾಗಿ ಕೊಡ್ಬೋದು. ಒಂದು ಆಹಾರ ಕೊಡಿಸ್ಬೋದು, ಅಥವಾ ಒಂದು ಕೈಯಲ್ಲಿರೋ ಒಂದಿಷ್ಟು ದುಡ್ಡನ್ನು ಕೊಟ್ಟು ಸಹಾಯ ಮಾಡಿದ್ರು ಕೂಡ ಹನುಮಂತನ ಕೃಪೆ ನಿಮಗೆ ತುಂಬ ಸುಲಭವಾಗಿ ಸಿಗುತ್ತೆ ಸ್ನೇಹಿತರ. ಅನಂತರವಾಗಿ ಯಥಾ ಪ್ರಕಾರ ಸಾಯಂಕಾಲ ಮತ್ತೆ ಹನುಮಂತನಿಗೆ ದೀಪಾರಾಧನೆಯನ್ನ ಮಾಡಿಕೊಂಡು ಹನುಮಾನ್ ಚಾಲೀಸನ್ನ ಹೇಳ್ಕೊಂಡು ಹನುಮಂತನ ಶ್ಲೋಕಗಳನ್ನ ಹೇಳ್ಕೊಂಡು ಹಾಗೆ ಅಷ್ಟಕಮ್ಮೆಲ್ಲ ಹೇಳ್ಕೊಂಡ್ರೆ ಖಂಡಿತವಾಗಿಯೂ ಹನುಮಂತನ ಕೃಪಾ ಕಟಾಕ್ಷ ಅತಿ ಸುಲಭವಾಗಿ ಸಿಗುತ್ತೆ. ನಿಮ್ಮ ಕುಟುಂಬದ ಮೇಲೆ ಹನುಮಂತನ ಕೃಪೆ ಸದಾಕಾಲ ಇರುತ್ತೆ. ಅದರ ಜೊತೆಗೆ ಶ್ರೀರಾಮನ ಕೃಪೆ ಕೂಡ ಇರುತ್ತೆ ಸ್ನೇಹಿತರೆ. ಈ ದಿನ ತುಂಬ ಜನ ಹನುಮಂತ ಜಯಂತಿ, ಹನುಮ ಜಯಂತಿ ಅಂತ ಭಾವಿಸ್ತಾರೆ. ಖಂಡಿತ ಇಲ್ಲ ಸ್ನೇಹಿತರೆ, ಈ ದಿನ ಹನುಮದ್ ವ್ರತಾಚರಣೆ ಅಂತಾನೆ ಹೇಳಲಾಗುತ್ತೆ. ಲಂಕೆಯನ್ನೆಲ್ಲ ಸುಟ್ಟು ಹನುಮಂತ ಚೂಡಾಮಣಿಯನ್ನ ತೆಗೆದುಕೊಂಡು, ಅಂದ್ರೆ ಸೀತೆಯನ್ನ ಭೇಟಿ ಮಾಡಿ ಚೂಡಾಮಣಿಯನ್ನ ತೆಗೆದುಕೊಂಡು ಮತ್ತೆ ಶ್ರೀರಾಮನ ಬಳಿ ಬಂದಂತ ಸಂದರ್ಭದಲ್ಲಿ ಈ ಒಂದು ಸಂಭ್ರಮಾಚರಣೆಯನ್ನ ಮಾಡ್ತಾರೆ. ಅಂದ್ರೆ ತುಂಬಾ ಸಂತೋಷಕ್ಕೆ ಹನುಮಂತನಿಗೆ ವಿಳೆದೆಲೆ ಹಾರವನ್ನ ಹಾಕಿ ಹನುಮಂತನಿಗೆ ಸಿಹಿ ಪದಾರ್ಥಗಳನ್ನ ಕೊಟ್ಟು ಹನುಮಂತನನ್ನ ಸಂತುಷ್ಟಗೊಳಿಸಿ ಶ್ರೀರಾಮನು ನಿನ್ನ ಈ ಹನುಮದ್ ವ್ರತಾಚರಣೆಯನ್ನ ಯಾರು ಆಚರಿಸ್ತಾರೋ ಅವರಿಗೆ ಜೀವನದಲ್ಲಿ ಕಷ್ಟಗಳೇ ಬರಬಾರ್ದು, ಅವರಿಗೆ ಸುಖ ಸಂತೋಷ ಸಮೃದ್ಧಿ ಸಿಗುವಂತಾಗಲಿ ನಿನ್ನಿಂದ ಅಂತ ಹೇಳ್ಬಿಟ್ಟು ಈ ದಿನ ಹನುಮಂತ ಚಿರಂಜೀವಿ ಆದಂತಹ ಒಂದು ದಿನ ಅಂತ ಹೇಳ್ತಾರೆ. ಅಂದ್ರೆ ಹನುಮಂತ ಚಿರಂಜೀವಿ ಆದಂತಹ ಒಂದು ದಿನ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ತಪ್ಪದೆ ಈ ದಿನ ಹನುಮದ್ ವ್ರತಾಚರಣೆ ಮಾಡಿ ಹನುಮಂತ ಮತ್ತು ಶ್ರೀರಾಮನ ಕೃಪಾ ಕಟಾಕ್ಷವನ್ನ ಪಡೆದುಕೊಳ್ಳಿ. ಧನ್ಯವಾದಗಳು.